ತುಂಬ ದಿನ ಆಯಿತು ವಿಡಿಯೋನೇ ಮಾಡಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಶೀತ ಆಗಿಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಹಬ್ಬ ಅದು ಇದು ಅಂತ ಸ್ವಲ್ಪ ಬ್ಯುಸಿ ಆದೆ, ಹಾಗಾಗಿ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಕೋಲ್ಡು, ಅದಕ್ಕೋಸ್ಕರ ಬೆಳಗ್ಗೆಯಿಂದನೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಅದಕ್ಕೆ ಇವಾಗ ಸಂಜೆ ಆಗಿದೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿರೋದಕ್ಕೋಸ್ಕರ ಶುಂಠಿ ಟೀ ಮಾಡೋಣ ಅಂತ ಇಟ್ಟಿದ್ದೀನಿ. ಇವತ್ತು ಶುಕ್ರವಾರ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. ತುಂಬ ತಲೆನೋವು, ಪಾತ್ರೆಗಳು ಬಟ್ಟೆಗಳು ಹಾಗೆ ಇದ್ದಾವೆ, ತೋರಿಸ್ತೀನಿ ಬನ್ನಿ. ಪಾತ್ರೆ ಬಟ್ಟೆ ಎಲ್ಲ ಬಿಟ್ಟು ಮನೆ ಮಾತ್ರ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೆ ಇವತ್ತು ಬೆಳಗ್ಗೆ. ಹಂಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಆದರೂ ತಲೆನೋವು ಕಮ್ಮಿ ಆಗಿಲ್ಲ. ಮತ್ತು ಶುಂಠಿ ಟೀ ಇದು ಇವಾಗ ಎರಡನೇ ಸಲ ಕುಡಿತಾ ಇರೋದು. ಮನೆಯವ್ರು ಇವತ್ತು ಶುಕ್ರವಾರ ಆದರೂ ಕೆಲ್ಸಕ್ಕೆ ಹೋಗ್ಯಾರೆ. ಯಾಕೆ ಅಂದರೆ ಹಬ್ಬ ಇತ್ತಲ್ಲ, ಹಾಗಾಗಿ ಹಬ್ಬ ಇದ್ದಾಗ ರಜಾ ಮಾಡಿದರು, ಅದಕ್ಕೋಸ್ಕರ ಇವತ್ತು ಹೋಗಿದ್ದಾರೆ ಅಷ್ಟೆ. ಮೇಲೆ ಹೋಗೇ ಇಲ್ಲ, ತುಂಬ ದಿನ ಆಯಿತು ಮೇಲೆ ಹೋಗಿ ಟೀ ಕುಡಿಯೋದು ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಸಂಜೆ ಆಗಲಿ ಬೆಳಗ್ಗೆ ಆಗಲಿ ನಾನು ಅಲ್ಲೇ ಟೀ ಕುಡಿತಾ ಇದ್ದಿದ್ದು, ನನಗದು ತುಂಬ ಇಷ್ಟ ಆಗ್ತಿತ್ತು. ಸದ್ಯ ಇವಾಗೊಂದು ವಾರದಿಂದ ಅನಿಸುತ್ತೆ, ವಾರಕ್ಕಿಂತ ಮುಂಚೆನೇ ಹಬ್ಬ ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ಮೇಲೆ ಹೋಗಿ ಟೀ ಕುಡ್ದಿಲ್ಲ. ಮೇಲೆ ಹೋಗಿದ್ದೀನಿ ಬಟ್ ಟೀ ಕುಡ್ದಿಲ್ಲ. ಅಲ್ಲೋಗಿ ಟೀ ಕುಡಿದ್ರೇ ಸಮಾಧಾನ ಆಗೋದು. ಅದಕ್ಕೆ ಇವತ್ತು ಟೀ ಮಾಡೋಕ್ಕಿಟ್ಟೀನಿ, ತಗೊಂಡು ಅಲ್ಲೇ ಮೇಲೆ ಹೋಗೋಣ ಬನ್ನಿ. ಮೇಲೆ ಬಂದಿದ್ದೀನಿ, ಟೀ ಶುಂಠಿ ಟೀ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಅಮ್ಮನ ಮನೆ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ಈ ಹೂವು ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ ಹೂವು ಇದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೊಂದು ಸ್ವಲ್ಪ ಮತ್ತು ಅಲ್ಲೊಂದು ಸ್ವಲ್ಪ ಇದೆ ತಡೀರಿ, ಅಲ್ಲಿ ಒಂದು ಸ್ವಲ್ಪ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆ ನೋಡಿ, ಬಟ್ಟೆ ಎಲ್ಲ ಕೆಳಗಡೆ ಬಿದ್ದಿದ್ದಾವೆ. ಅರ್ಧ ತೊಳೆಯೋಣ ಅಂತ ತೊಳೆದೆ, ಶೀತ ಆಗಿರೋದಕ್ಕೆ ಆಗಲಿಲ್ಲ, ಹಾಗಾಗಿ ಅಲ್ಲೇ ಎತ್ತಿಟ್ಟಿದ್ದೀನಿ, ತೊಳಿಬೇಕು.
ಹೆಂಗೆ ಗೊತ್ತಾತು ಇಲ್ಲೇ ಇದ್ದೀನಿ ಅಂತ?
ಚಿಲ್ಕ ಹಾಕೈತಿ, ಎಲ್ಲಿ ಹೋಗಿರ್ಬೋದು ಅಂತ ನೋಡಿದೆ, ಮೇಲ್ಗಡೆ ಹೋಗಿರ್ಬೋದು ಅಂತ.
ಟೀ ಕುಡಿತೀಯಾ?
ನೀರು ಕುತ್ಕೊಂಡು ಏನು ಸಿಕ್ಕೈತಿ ಮಾಡಿ.
ಹಾಂ.
ಶೆಕೆ.
ಶೆಕೆ.
ಅದು ಚೊಂಬು ಅಲ್ಲಿ.
ಎಲ್ಲ ಅಲ್ಲಲ್ಲೇ ಬಿಟ್ಟಾರಪ್ಪ.
ಹ್ಞೂ, ಏನು ಮಾಡ್ತಾಯಿದ್ದೆ?
ಎಲ್ಲಿ ಕರ್ಕೊಂಡು ಹೊಂಟಿ?
ದೇವಸ್ಥಾನಕ್ಕೆ.
ಎಷ್ಟು ದಿನ ಆಯ್ತು ಇಬ್ಬರು ದೇವಸ್ಥಾನಕ್ಕೆ ಹೋಗಿ?
ಹೋದ ಒಂದು ಹದಿನೈದು ದಿನ ಆಯ್ತು.
ಹದಿನೈದು ದಿನ ಜಾಸ್ತಿನೇ ಆಗೈತಿ.
ಹದಿನೈದು ದಿನ ಆಗೈತೆ ಬಿ. ಹ್ಞೂ.
ಹಬ್ಬಕ್ಕೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ ನೀನು. ನೀನು
ಒಟ್ಟು ದೇವಸ್ಥಾನ, ಗಡಿ ಚಕಮ್ಮ ದೇವಸ್ಥಾನ ಹೋಗ್ಬೇಕಾ ಕರ್ಕೊಂಡು ಹೋಗಿದ್ದೆ ತಾನೇ?
ಅದು ಜಾತ್ರೆಗೆ ದೇವಸ್ಥಾನದ ಹತ್ರ ಹೋಗಿದ್ವಾ.
ಹ್ಞೂ ಹ್ಞೂ ಜನ ರಶ್ ಅಂದ್ರೆ ಹೋಗಿದ್ದಿಲ್ಲ.
ಹ್ಞೂ.
ಇವಾಗ ಏನು ಅದು ಕರ್ಕೊಂಡು ಹೋಗ್ತಾ ಇದ್ದೀನಿ, ಅದಕ್ಕರ ನಗು ಹೋಗದಾ?
ಹ್ಞೂ, ಬೀಗ ತಗೋ.
ನಿಂಬೆಹಣ್ಣು ಇಲ್ಲ, ಕೊಟ್ಟೆ ನಾನು. ಏ ಇಲ್ಲಪ್ಪ, ಕೊಟ್ಟೆ ನಾವು ಬೇರೆದವ್ರು ಇಟ್ಟೋಗಿದಾರೆ.
ದೇವಸ್ಥಾನದಿಂದ ಬಂದ್ವಿ. ಇವಾಗ ಇದರಲ್ಲಿ ಟೊಮೊಟೊ ಬೇಯಕ್ಕೆ ಹಾಕಿ ಇಡಕತ್ತೀನಿ. ಇಲ್ಲಿ ಅನ್ನ ಮಾಡೋಕೆ ಇಟ್ಟಿದ್ದೀನಿ, ಇಡ್ತಾ ಇದ್ದೀನಿ. ಇದು ಸಂಜೆ ಮ್ಯಾಗಿ ಮಾಡ್ಕೊಂಡು ತಿಂದಿದ್ದೆ. ಇವರು ದೇವಸ್ಥಾನದಿಂದ ಬಂದಮೇಲೆ ಹೊರಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಪೂಜೆ ನೋಡಿ, ಇವತ್ತು ಹೂ ತೊಗೊಳ್ಳಿಲ್ಲ, ಮರ್ತೋಗ್ಬಿಟ್ಟೆ ಹೂ ತಗೊಳ್ಳೋದು. ಆ ಅಜ್ಜಿ ಒಂದೊಂದು ಸಲ ಬೇಗ ಬರ್ತೈತಿ, ಒಂದೊಂದು ಸಲ ಬರೋದೇ ಇಲ್ಲ. ಹಾಗಾಗಿ ಕತ್ಲು.
ಇವಾಗ ಅನ್ನ ಸಾಂಬಾರು ಮಾಡಿಟ್ಟೋಗಿರಲಿಲ್ಲ, ಆಲ್ರೆಡಿ ಟೈಮು ಲೇಟ್ ಆಗಿಬಿಟ್ಟಿತ್ತು ಅಡುಗೆ ಮಾಡೋಷ್ಟರಲ್ಲಿ. ಎಂಟೂವರೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದು ನಾನು. ಒಂದು ಒಂಬತ್ತು ಗಂಟೆ, ಒಂಬತ್ತು ಹತ್ತು ಅನ್ನೋಷ್ಟರೊಳಗೆ ಅಡುಗೆ ಆಯಿತು. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದೆಲ್ಲ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಬೇಕಂತ ಏನಿಲ್ಲ. ತುಂಬ ದಿನ ಆಗಿತ್ತು ನನಗೆ ಮೊಟ್ಟೆ ಪಲ್ಯ ತಿಂದಿಲ್ಲ ಅಂತ ಅನ್ನಿಸ್ತಾ ಇತ್ತು. ನಂಗೆ ಭಾಳ ಇಷ್ಟ ತಿನ್ ಆ ಥರ ಮಾಡ್ಕೊಬೇಕು, ಚಪಾತಿ ತಿನ್ನಬೇಕು ಅಂದರೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಚಪಾತಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಆ ಪಲ್ಯ ಏನಾದರೂ ಮಾಡಿಕೊಂಡು ಟೊಮೊಟೊ ಸಾಂಬಾರಿಗೆ ತುಂಬ ಚೆನ್ನಾಗಿರತ್ತೆ ಈ ಥರ ಕಾಂಬಿನೇಷನ್ನಲ್ಲಿ ಮಾಡ್ಕೊಂಡು ತಿಂದರೆ. ಟೊಮೊಟೊ ಸಾಂಬಾರು, ಅನ್ನ ಮತ್ತು ಮೊಟ್ಟೆ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ ಅಂಥೇಳಿ ಯಾಕೋ ಮಾಡಬೇಕನ್ಸಿತ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಅವರು ಕೂಡ ಇರಲಿಲ್ಲ, ಹೊರಗಡೆ ಹೋಗಿದ್ದರು, ಹೋದವ್ರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಅವ್ರು ಬರೋಷ್ಟರೊಳಗೆ ಸ್ವಲ್ಪ ಅಡುಗೆ ಮಾಡಿಡೋಣ ಅಂಥೇಳಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ತುಂಬ ಸುಸ್ತಾಗ್ತಾಯಿತ್ತು, ಆದ್ರೂ ಮತ್ತೆ ಅಡುಗೆ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಹೋಗಿ ಅಮ್ಮನ ಮನೆ ಹತ್ರ ಊಟ ಮಾಡ್ಕೊಂಬರ್ಬೋದಿತ್ತು, ಆದರೆ ಹೋಗಲಿಲ್ಲ, ಇಲ್ಲೇ ಮಾಡಿದರೆ ಆಯಿತು ಅಂತ. ಮತ್ತು ಏನು ಹೋಗೋದು ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ ಲೇಟಾಗಿ, ಹಾಗಾಗಿ ಒಂದು ಏಳುವರೆಗೆ ಅಷ್ಟೊತ್ತಿಗೆ ಹೋದ್ವಿ. ಬರೋಷ್ಟರಲ್ಲಿ ಎಂಟು ಗಂಟೆ ಎಂಟು ಗಂಟೆ ಮೇಲಾಗಿತ್ತು. ಅಲ್ಲಿಂದ ಬಂದು ನನಗೆ ಒಂಥರ ಸುಸ್ತಾದಂಗೆ ಅನ್ನಿಸ್ಬಿಡ್ತು. ಈ ಶೀತ ಆಗಿಬಿಟ್ರೆ ನಂಗೆ ತಡ್ಕೊಳಕ್ಕಾಗಲ್ಲ, ಬೇರೆ ಏನಾರು ಆದರೂ ತಡ್ಕೊಳ್ತೀನಿ, ಶೀತ ಆಗಿಬಿಟ್ರೆ ಮಾತ್ರ ತಡ್ಕೊಳಕ್ಕಾಗಲ್ಲ ನನಗೆ. ಫುಲ್ಲು ಮೈಕೈ ಎಲ್ಲ ನೋವು ಬಂದು ತಲೆ ಎಲ್ಲ ನೋಯ್ತಾ ಇರುತ್ತೆ, ಎದ್ದೇಳಂಗೆ ಅನಿಸಲ್ಲ, ಯಾರಾದರೂ ಮಾತಾಡ್ಸಿದ್ರೆ ಸಿಟ್ಟು ಬರುತ್ತೆ ಆ ಥರ. ಇವಾಗ ಒಂದು ಮೊಟ್ಟೆ ಬೇಯಿಸಿ ಇಟ್ಟಿದ್ದೆ ಅವರಿಗೋಸ್ಕರ ಅಂತ. ಅವ್ರು ಈ ಥರ ಪಲ್ಯ ಮಾಡಿದ್ರೆ ಜಾಸ್ತಿ ಇಷ್ಟಪಟ್ಟು ತಿನ್ನಲ್ಲ, ಬೇಯಿಸ್ಬೇಕು ಅವ್ರಿಗೆ ಏನೇ ಅಂದ್ರೂ. ಮೊಟ್ಟೆ ಆಮ್ಲೆಟ್ ಮಾಡೋದು, ಈ ಥರ ಪಲ್ಯ ಮಾಡೋದು, ಬೇರೆ ಥರ ಮಾಡೋದೆಲ್ಲ ಇಷ್ಟ ಆಗಲ್ಲ ಅವ್ರಿಗೇನಿದ್ರು ಬೇಯಿಸಿ ಮಾಡಿದ್ರೆ ಇಷ್ಟ ಆಗುತ್ತೆ. ಗ್ರೇವಿನೂ ಅಷ್ಟೇ, ಮೊಟ್ಟೆದು ಗ್ರೇವಿ ಎಲ್ಲ ಮಾಡ್ತೀವಲ್ಲ, ಅದೆಲ್ಲ ಬೇಯಿಸ್ಬಿಟ್ಟು ಹಾಕಿದರೆ ಇಷ್ಟ ಆಗುತ್ತೆ, ಬೇಯಿಸಿಲ್ಲ ಅಂದರೆ ಇಷ್ಟ ಆಗಲ್ಲ ಅವರಿಗೆ. ಅದಕ್ಕೋಸ್ಕರ ಅವರಿಗೊಂದು ಸುಮ್ಮನೆ ಯಾಕೆ ಅಂತ ಬೇಯಿಸ್ಕೊಟ್ಟೆ. ಒಂದೊಂದು ಸಲ ಊಟನೇ ಬಿಟ್ಬಿಡ್ತಾರೆ ಅವ್ರಿಗೆ ಏನಾದ್ರು ಇಷ್ಟ ಇಲ್ಲದ ಮಾಡಿಲ್ಲ ಅಂತಂದರೆ. ಹಾಗಾಗಿ ನನಗೆ ಬೇರೆ ಸಪ್ರೇಟು, ಅವ್ರಿಗೆ ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಆದರೆ ಇವತ್ತು ಚೆನ್ನಾಗಾಗಿತ್ತು ಅಂತ ಇಷ್ಟಪಟ್ಟು ತಿಂದರು, ಅದೇ ಖುಷಿ. ಆಮೇಲೆ ಇದಕ್ಕೆ ಈ ಪಲ್ಯಕ್ಕೆ ಬಂದು ಈರುಳ್ಳಿ, ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ಟೊಮೊಟೊನೂ ಹಾಕ್ಕೊಬೋದು, ಮತ್ತು ಖಾರ ಪುಡಿನೂ ಯೂಸ್ ಮಾಡ್ತಾರೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಮೊಟ್ಟೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಕನ್ ಮಸಾಲ ಇಷ್ಟನ್ನೇ ಹಾಕಿದ್ದೀನಿ. ಮತ್ತಿನ್ನೇನು ಜಾಸ್ತಿ ಸೇರ್ಸೋಕ್ಕೆ ಅಂತ ಹೋಗಿಲ್ಲ. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಆಮ್ಲೆಟ್ ಮಾಡ್ದಂಗೆ ಇರುತ್ತೆ, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬಂದಿರುತ್ತೆ ಅಷ್ಟೇ. ಇವಾಗ ಇದನ್ನು ಮಾಡೋಕ್ಕಿಟ್ಟು ಆ ಕಡೆ ಸಾಂಬಾರು ಕೂಡ ಮಾಡಬೇಕಾಗಿತ್ತು. ಇನ್ನು ಸಾಂಬಾರು ಮಾಡಿರಲಿಲ್ಲ, ಅನ್ನ ಒಂದೇ ಮಾಡಿಟ್ಟಿದ್ದು.
ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಲೇಟಾಗೇ ಆಗೋಗ್ಬಿಡ್ತು. ಕೆಲವೊಂದು ಟೈಮ್ ಎಲ್ಲ ಚೆನ್ನಾಗಿದ್ದಾಗ ಏನೂ ಅನಿಸಲ್ಲ, ಬೇಗ ಬೇಗನೆ ಅಡುಗೆ ಮಾಡಿರ್ತೀವಿ. ಮತ್ತು ಅಡುಗೆ ಮಾಡೋದು ಏನು ಜಾಸ್ತಿ ಇರಲ್ಲ. ಒಂದೊಂದು ಟೈಮ್ ಹುಷಾರು ಚೆನ್ನಾಗಿದ್ದಾಗೇ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಊಟ ಮಾಡಿರ್ತೀವಿ, ಅಮ್ಮನ ಮನೆ ಹತ್ರ ಹೋಗಿರ್ತೀನಿ, ಅಲ್ಲಿ ಊಟ ಮಾಡ್ಕೊಂಡು ಬಂದಿರ್ತೀನಿ. ಈ ಥರ ಹುಷಾರಿಲ್ದಾಗ ನನಗೇನಾದರೂ ಕೆಲಸ ಮಾಡೋಕ್ಕೆ ಮೂಡಿಲ್ಲದೆ ಇದ್ದಾಗೇ ಮನೇಲಿರೋದು ಜಾಸ್ತಿ. ನಾನು ಮಾಡಿಕೊಳ್ಳೇಬೇಕು, ಇವಾಗ ಮಾಡ್ಕೊಂಡಿಲ್ಲ ಅಂದರೆ ಏನೂ ಆಗಲ್ಲ ಅನ್ನೋ ಪರಿಸ್ಥಿತೀಲಿ ಇದ್ಬಿಟ್ಟಿರ್ತೀನಿ. ಎಷ್ಟೋ ಸಲ ಇದೇ ಥರ ಆಗಿಬಿಟ್ಟಿದೆ ನನಗೆ. ಇವಾಗ ಟೊಮೊಟೊ ಹಣ್ಣೆಲ್ಲ ಬೇಯಿಸಿದ್ದೆ, ಅದ್ರ ಜೊತೆನೇ ಒಂದು ಮೊಟ್ಟೆ ಹಾಕಿಬಿಟ್ಟು ಬೇಯಿಸಿದ್ದೆ ಅವರಿಗೆ ಅಂತ. ಇವಾಗ ಟೊಮೊಟೊ ಹಣ್ಣು ಸ್ಮ್ಯಾಶ್ ಮಾಡೋಕ್ಕೆ ಅದು ಹಾಗೆ ಸೌಟಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಒಂದು ಕೆಲವೊಂದು ಟೈಮ್ ನೀಟಾಗಿ ಬೆಂದಿದ್ದರೆ ಸ್ಮ್ಯಾಶ್ ಆಗಿಬಿಡತ್ತೆ, ಇನ್ನು ಕೆಲವೊಂದು ಟೈಮ್ ಹಾಗಿರಲ್ಲ. ಹಾಗಾಗಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಅಂಥೇಳಿ ಹಾಕ್ಕೊಳ್ತಾ ಇದ್ದೀನಿ. ಪ್ರತಿ ಸತಿ ಹೀಗೆ ಮಾಡ್ತಿರ್ತೀನಿ. ಒಂದು ನನಗೆ ಸ್ವಲ್ಪ ಟೈಮ್ ಇತ್ತು ಅಂದರೆ ಈ ಥರ ಮಾಡ್ಕೊತೀನಿ, ಟೈಮ್ ಇಲ್ಲ ಅಂತಂದರೆ ಹಾಗೆ ಹೆಂಗಾಗುತ್ತೋ ಹಾಗೆ ಸೌಟಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಇತ್ತು ಸ್ವಲ್ಪನೇ ಇತ್ತು, ಏನು ಜಾಸ್ತಿ ಮಾಡೋದೇನಿರಲಿಲ್ಲ, ಸ್ವಲ್ಪನೇ ಇತ್ತು. ಹಾಗಾಗಿ ಇವಾಗ ಸ್ಮ್ಯಾಶ್ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ಗಳು ಕಮ್ಮಿ ಆಗಿದ್ದಾವೆ, ಮಾಡೋಕ್ಕೇ ಆಗ್ತಾಯಿಲ್ಲ. ತುಂಬ ಜನ ಈ ಮನೆಗೆ ಬಂದಮೇಲೆ ಯಾಕೋ ವೀಡಿಯೋನೇ ನೀವು ಮಾಡ್ತಾಯಿಲ್ಲ ಅಂತೆಲ್ಲ ಕೇಳ್ತಾ ಇದ್ದೀರಾ. ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ನ ಮಾಡೋದಕ್ಕೆ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.